ನಾವು ಸಂಘಟಿಸಿರುವುದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ವತಿಯಿಂದ ನಾನು ಜಿಲ್ಲಾಧ್ಯಕ್ಷನಾಗಿ ಲಕ್ಷ್ಮೀ ಬಂದಿದ್ದು ನಮ್ಮ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ಳೋದು, ಈಗಾಗಲೇ ಬೀದರ್ ತಾಲೂಕಿನಲ್ಲಿ ಐದು ತಿಂಗಳಿಂದ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರಿಗೆ ಗೌರವಧನವನ್ನು ಆಗಿರುವುದಿಲ್ಲ. ನಾವು ನಮ್ಮ ಮೇಲಧಿಕಾರಿಯವರಿಗೆ ಕೇಳಲು ಹೋಗಿದರೆ ಬಜೆಟ್ ಇಲ್ಲ ಅಂತ ಹೇಳುತ್ತಲಿದ್ದಾರೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕುಗಳಲ್ಲಿ ಪ್ರತಿ ತಿಂಗಳಿಗೂ ಗೌರವಧನವನ್ನು ಸಂದಾಯ ಮಾಡಿರುತ್ತಾರೆ. ಆದರೆ ಬೀದರ್ ತಾಲೂಕಿನಲ್ಲೇ ಆಗಿರುವುದಿಲ್ಲ. ಯಾಕೆ ಆಗಿರುವುದಿಲ್ಲ ಎಂದು ಕೇಳಿದಾಗ, ಬೀದರ್ ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಹೆಚ್ಚಾಗಿರುವುದರಿಂದ ನಮಗೆ ಬಜೆಟ್ ಕೊರತೆಯಾಗಿದೆ. ಎಲ್ಲ ತಾಲೂಕಕ್ಕೆ ಎಷ್ಟು ಬಜೆಟ್ ಬಿಡುಗಡೆ ಮಾಡ್ತಾರೋ ನಮ್ಮ ಬೀದರ್ ತಾಲೂಕಕ್ಕೂ ಅಷ್ಟೇ ಬಜೆಟ್ ಬಿಡುಗಡೆ ಮಾಡ್ತಾರೆ ಅಂತ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯವರು ತಿಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಬಜೆಟ್ ಇದೆಯೋ ರಾಜ್ಯ ಸರ್ಕಾರದ ಬಜೆಟ್ ಇದೆಯೋ ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಪ್ರತಿ ತಿಂಗಳಿಗೆ ಐದನೇ ತಾರೀಕು ಒಳಗಾಗಿ ಗೌರವಧನವನ್ನು ಕೊಡಬೇಕೆಂದು ಸರ್ಕಾರದ ಆದೇಶ ಆಗಿರುತ್ತದೆ. ಆದರೆ ಐದು ತಿಂಗಳವರೆಗೂ ನಮ್ಮ ಗೌರವಧನ ಆಗಿರಲಾರದ ಕಾರಣಕ್ಕಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬೀದರ್ ತಾಲೂಕಿನಲ್ಲಿ ನಾಲ್ಕುನೂರ ಅರವತ್ತಾರು ಅಂಗನವಾಡಿ ಕಾರ್ಯಕರ್ತರು, ನಾಲ್ಕುನೂರ ಅರವತ್ತಾರು ಸಹಾಯಕಿಯರಲ್ಲಿ ಅದರಲ್ಲಿ ಐವತ್ತು ಪರ್ಸೆಂಟ್ ಗಂಡ ಬಿಟ್ಟವರು, ಗಂಡ ಸತ್ತವರು ಇದ್ದಿದ್ದಾರೆ. ಅಂತ ಎಲ್ಲ ನನ್ನ ಅಂಗನವಾಡಿ ಕಾರ್ಯಕರ್ತರಿಗೆ ಬಹಳ ತೊಂದರೆ ಆಗುತ್ತಲಿದೆ. ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಅವ್ರ ಮನೆಯನ್ನು ನೋಡ್ಕೋಬೇಕು, ಅವರ ಆರೋಗ್ಯ ಹಿತಕರವನ್ನು ನೋಡ್ಕೋಬೇಕು, ಅವರ ಉಪಜೀವನವನ್ನು ನಡೆಸಿಕೊಳ್ಳಲು ಬಹಳ ತೊಂದರೆ ಆಗುತ್ತಲಿದೆ. ಅದಕ್ಕೋಸ್ಕರ ದಯಮಾಡಿ ನಮ್ಮ ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ನಮ್ಗೆ ಗೊತ್ತಿಲ್ಲ, ನಮ್ಮ ಬಜೆಟನ್ನು ಬೇಗನೆ ಬಿಡುಗಡೆ ಮಾಡಬೇಕು, ನಮ್ಮ ಗೌರವಧನವನ್ನು ಸಂದಾಯ ಮಾಡಬೇಕು. ಆಗಸ್ಟ್ ಮೂವತ್ತರಲ್ಲಿ ಮೂವತ್ತರ ಒಳಗಾಗಿ ನಮ್ಮ ಗೌರವಧನವನ್ನು ಬಿಡುಗಡೆ ಮಾಡದಿದ್ದಲ್ಲಿ ನಮ್ಮ ಸ್ವಾತಂತ್ರ್ಯ ಸಂಘಟನೆಯು ಉಗ್ರ ಹೋರಾಟ ಬೀದಿಗಿಳಿದು ಮಾಡಲು ಅನಿವಾರ್ಯ ಆಗಿರುತ್ತದೆ ಎಂದು ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡ್ತಲಿದೆ. ಮತ್ತು ಕೆಲವೊಂದು ಕಡೆ ಅಂಗನವಾಡಿ ಕೇಂದ್ರಗಳಲ್ಲಿ ಗ್ಯಾಸ್ ಸಿಲಿಂಡರೇ ಇರುವುದಿಲ್ಲ, ಕೆಲವೊಂದು ಕಡೆ ರೆಗ್ಯುಲೇಟರ್ಗಳೇ ಇಲ್ಲ, ಕೆಲವೊಂದು ಕಡೆ ಗ್ಯಾಸ್ ಕೊಟ್ಟಿದ್ದಾರೆ ಅದಕ್ಕೆ ಒಲೆಗಳೇ ಇಲ್ಲ. ಈ ಥರ ಎಲ್ಲ ಅಸ್ತವ್ಯಸ್ತ ಅಂಗನವಾಡಿ ಕೇಂದ್ರಗಳಲ್ಲಿ ಕೊಟ್ಟು ಮೇಲಧಿಕಾರಿಗಳನ್ನು ಪದೇ ಪದೇ ಅಂಗನವಾಡಿ ಕೇಂದ್ರಗಳಿಗೆ ವಿಸಿಟ್ ಮಾಡುವುದು. ನಾಲ್ಕು ತಿಂಗಳಿಂದ ಅಂಗನವಾಡಿ ಕೇಂದ್ರದ ಬಾಡಿಗೆ ಇರೋದಿದ್ದಿಲ್ಲ ಇದ್ದಿಲ್ಲ. ಅದು ನಾಲ್ಕು ತಿಂಗಳು ಹಳೆಯ ಅಂಗನವಾಡಿ ಕೇಂದ್ರಗಳಿಗೆ ಬಾಡಿಗೆಯನ್ನು ಮಾಡಿರುತ್ತಾರೆ. ಮತ್ತು ಹೊಸದಾಗಿ ಈಗ ನಲವತ್ತು ಅಂಗನವಾಡಿ ಕೇಂದ್ರಗಳನ್ನು ಹೊಸದಾಗಿ ಪ್ರಾರಂಭಿಸಿದ್ದಾರೆ. ಅದು ಆರು ಏಳು ತಿಂಗಳಾಗಿದ್ದರೂ ಇಲ್ಲಿವರೆಗೂ ಅವರು ಬಾಡಿಗೆಯನ್ನು ಕೊಟ್ಟಿರುವುದಿಲ್ಲ. ಅಂಥ ಅಂಗನವಾಡಿ ಕೇಂದ್ರಗಳನ್ನು ನಡೆಸಲು ಪ್ರಾಬ್ಲಮ್ ಆಗಿ ಆಗಿರುತ್ತದೆ. ಮತ್ತು ಪ್ರತಿ ತಿಂಗಳಿಗೊಂದ್ಸಲ ಅಂಗನವಾಡಿ ಬಾಡಿಗೆಯನ್ನು ಕೊಟ್ಟಿದ್ರೆ ಸರಿಯಾಗಿ ಅಂಗನವಾಡಿ ಕೇಂದ್ರಗಳನ್ನು ನಡೆಸಲು ಆಗುತ್ತದೆ. ಒಂದು ವೇಳೆ ಇವರು ನಾಲ್ಕು ತಿಂಗಳು ಐದು ತಿಂಗಳವರೆಗೂ ಅಂಗನವಾಡಿ ಬಾಡಿಗೆಯನ್ನು ಮಾಡದಿದ್ದಲ್ಲಿ ಆ ಮಾಲೀಕರು ಅಂಗನವಾಡಿ ಕೇಂದ್ರಗಳಿಗೆ ಬೀಗ ಹಾಕ್ತಾರೆ. ಅದನ್ನು ವಿಸಿಟ್ ಮಾಡಕ್ ಬಂದವರು ಅಂಗನವಾಡಿ ಕೇಂದ್ರಗಳನ್ನು ಮುಚ್ಚಿದೆ ಮುಚ್ಚಿದೆ ಅಂತೇಳಿ ವರದಿಗಳನ್ನು ಮಾಡೋದು. ಈಗಾಗಲೇ ನಮ್ಮ ಬೀದರ್ ನ್ಯಾಯಾಧೀಶರು, ಹೆಚ್ಚುವರಿ ನ್ಯಾಯಾಧೀಶರು ಅಂಗನವಾಡಿ ಕೇಂದ್ರಗಳಲ್ಲಿ ಭೇಟಿ ನೀಡಿ ಅಂಗನವಾಡಿ ಕೇಂದ್ರಗಳು ಅಂಗನವಾಡಿ ಕಾರ್ಯಕರ್ತರು ಬಂದಿಟ್ಟಿದ್ದಾರೋ ಅಥವಾ ಬಾಡಿಗೆ ಕೊಡಲಾರದಕ್ಕೆ ಮಾಲೀಕರು ಬೀಗಗಳನ್ನು ಹಾಕಿದಾರೋ ಎಂಬುದು ಯಾವುದು ತಿಳಿಲಾರದೇನೆ ಕೂಡಲೇ ನ್ಯೂಸ್ಗಳು ಮಾಡೋದು, ಪೇಪರ್ದಲ್ಲಿ ಬಿಡೋದು, ಆಮೇಲೆ ನ್ಯಾಯಾಧೀಶರಿಗೆ ವರದಿಗಳನ್ನು ಮಾಡೋದು, ಇದೆಲ್ಲ ಮಾಡೋದ್ರಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಮಾನಸಿಕ ಚಿತ್ರಹಿಂಸೆ ಆಗ್ತಲಿದೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಮೊದಲಾಗಿ ಯಾರೇ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ವಿಸಿಟ್ ಮಾಡಲು ಬಂದಾಗ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅವ್ರು ನಮ್ಗೆ ಕೊಟ್ಟಿರುವಂಥ ಯಾವ ಸವಲತ್ತುಗಳು ಇವೆ ಎಂಬುದು ನೋಡಿಕೊಂಡು ಅವ್ರು ನಮ್ಮ ಮೇಲೆ ಯಾವುದೇ ಆಕ್ಷನ್ ಮಾಡಿದ್ರು ಅದಕ್ಕೆ ನಾವು ಬದ್ಧರಾಗಿರ್ತೇವೆ. ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಪಾತ್ರೆಗಳಿಲ್ಲ, ನೀರು ತುಂಬಲಕ್ಕ ಕೊಡಗಳಿಲ್ಲ, ಡ್ರಮ್ ಇಲ್ಲ. ಅವು ಅಕ್ಕಿಗಳು ಕೊಡ್ತಾರೆ, ಎಲ್ಲದರಲ್ಲಿ ಕಳಪೆ ಮಟ್ಟದ ಆಹಾರವನ್ನು ಕೊಡೋದ್ರಲ್ಲಿ ನುಸಿಗಳಾಗಿರ್ತದೆ. ಈಗಾಗಲೇ ಸರಬರಾಜು ಅಂಗನವಾಡಿ ಕೇಂದ್ರಗಳಿಗೆ ಆಗಿರುವಂಥ ಆಹಾರವು ಕಳಪೆ ಮಟ್ಟದಾಗಿದೆ. ಆ ಆಹಾರದಲ್ಲಿ ಈಗಾಗಲೇ ಕೊಡುವಂಥ ಗೋಧಿ ಸಜ್ಜಿಗೆಯಲ್ಲಿ ಹುಳಗಳು, ಜಾಡ್ಮೆಗಳು, ನುಸಿಗಳು ಅದು ಯಾವ ಮಕ್ಕಳು ಸೇವಿಸ್ತಾ ಇಲ್ಲ. ಅದರಲ್ಲಿ ಬರುವಂಥದ್ದು ಒಂದು ಹಾಲಿನ ಪುಡಿ ಒಂದು ಸರಿಯಾಗಿದೆ, ಅದು ಅದಕ್ಕೋಸ್ಕರ ಮಕ್ಕಳು ಬರ್ತಾ ಇದ್ದಾರೆ. ಈಗಾಗಲೇ ನಮ್ಮ ಸರ್ಕಾರದವರು L K G U K G ತೆಗೆಯುವುದು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಆರಂಭಿಸಬೇಕೆಂದು ನಾವು ಒತ್ತಾಯಿಸಿದ್ದೇವೆ. ಆದರೂ ಇಲ್ಲಿವರೆಗೂ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ L K G U K ಜಿಯನ್ನು ಆರಂಭ ಮಾಡಿರೋದಿಲ್ಲ. ಅವರು ತೆಗೆದಂಥ ಸರ್ಕಾರದಲ್ಲಿ ಆ L K G U K ಜಿಗೆ ಮಕ್ಕಳನ್ನು ಹೋಗ್ತಲಿಟ್ಟಿದ್ದಾರೆ. ಆಗ ಇವರು ಕೊಡುವಂಥ ಆಹಾರವು ಕಳಪೆ ಮಟ್ಟದಾಗಿರೋದ್ರಿಂದ ಖಡಾಖಂಡಿತವಾಗಿ ಆ ಪೇರೆಂಟ್ಸ್ಗಳು, ಫಲಾನುಭವಿಗಳ ತಂದೆ ತಾಯಿಗಳನ್ನು ಬಂದು ನಮ್ಮ ಜೊತೆ ಜಗಳ ಆಡೋದು, ಕಿರಿಕಿರಿ ಮಾಡೋದು, ಕೇಸ್ ಆಗೋದು, ಈ ಥರ ನಾನಾ ಥರಗಳದ್ದು ಸಮಸ್ಯೆಗಳನ್ನು ಉಂಟಾಗಿದೆ. ಅದು ಯಾವ ಸರ್ಕಾರವೂ ಅದರಲ್ಲಿ ಗಮನ ಎಳಿತಾನೇ ಇಲ್ಲ. ಅದಕ್ಕೆ ದಯಮಾಡಿ ಸರ್ಕಾರವು ಕೂಡಲೇ ಅದನ್ನು ಗಮನ ಹರಿಸಬೇಕು. ಸರ್ಕಾರದ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ ಈಗಾಗಲೇ ಆ ಗ್ರಾಮಗಳಲ್ಲಿ, ಅದರಲ್ಲಿ ಶೌಚಾಲಯಗಳಿಲ್ಲ, ನೀರು ಸರಬರಾಜಿಲ್ಲ, ವಿದ್ಯುತ್ ಸರಬರಾಜಿಲ್ಲ, ಯಾವುದು ಇಲ್ಲದೇನೆ ಬಿಲ್ಡಿಂಗ್ ಅನ್ನು ಕಟ್ಟಿ ಅದರಲ್ಲಿ ಗೋಡಬರ ಇಲ್ಲ. ಆ ಥರ ಮಾಡಿರುವಂಥ ಕಳಪೆ ಮಟ್ಟದ ಎಲ್ಲವನ್ನು ಸಾಗಿಸುವಂಥ ಸರ್ಕಾರಕ್ಕೆ ಹಿಡಿಯೋದನ್ನು ಬಿಟ್ಟು ಪದೇ ಪದೇ ಅಂಗನವಾಡಿ ಕಾರ್ಯಕರ್ತರನ್ನು ಶೋಷಣೆಗೆ ಒಳ ಮಾಡಿರುವಂಥ ಎಲ್ಲ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ, ನೀವು ಯಾವ ಸರ್ಕಾರದಲ್ಲಿ ಯಾರು ತಪ್ಪು ತಪ್ಪಿಸ್ತರಾಗಿದ್ದಾರೋ ಅವರನ್ನು ಮೊದಲಾಗಿ ಪರಿಗಣಿಸಿ ಆಮೇಲೆ ಅಂಗನವಾಡಿ ಕಾರ್ಯಕರ್ತರನ್ನು ತಪ್ಪಿಸ್ತರೆಂದು ಪರಿಗಣಿಸಬೇಕು. ಇಲ್ಲದಿದ್ದಲ್ಲಿ ಒಂದು ವೇಳೆ ಅಂಗನವಾಡಿ ಕಾರ್ಯಕರ್ತರನ್ನೇ ಅಂಗನವಾಡಿ ಕಾರ್ಯಕರ್ತರು ಕಾರ್ಯನಿರ್ವಹಿಸ್ತಾ ಇಲ್ಲ, ಅಂಗನವಾಡಿ ಕಾರ್ಯಕರ್ತರು ಕಾರ್ಯನಿರ್ವಹಿಸ್ತಾ ಇಲ್ಲ ಎಂಬುದು ಇದು ತಪ್ಪು ಶುದ್ಧವಾಗಿದೆ. ಇದಕ್ಕೆ ನಾವು ಯಾವಾಗಲೂ ಖಂಡಿಸಲು ನಮ್ಮ ಸಂಘಟನೆ ಸಿದ್ಧವಾಗಿದೆ. ಮತ್ತೆ ನಾವು ನಮಗೆ ಕೊಡಬೇಕಾದ ಸಮವಸ್ತ್ರಗಳನ್ನು, ಪಾ ಪೀಠೋಪಕರಣಗಳಿಲ್ಲ, ಪಾಠೋಪಕರಣಗಳಿಲ್ಲ, ಯಾವುದು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜನೇ ಇಲ್ಲ. ಅದು ಎಲ್ಲ ಬಜೆಟ್ಗಳು ಎಲ್ಲಿ ಹೋಗಿವೆ? ನಮ್ಮ ಅಧಿಕಾರಿಗಳಿಗೆ ಕೇಳಕ್ಕೆ ಯಾವ ಅಧಿಕಾರಿಗಳು ಇಲ್ಲಿ? ನಾನು ನನ್ನ ರಿಕ್ವೆಸ್ಟ್ ಆಗಿದೆ, ನಮ್ಮ ಬೀದರ್ ಉಚ್ಚ ನ್ಯಾಯಾಲಯದ ಅಧಿಕಾರಿ ನ್ಯಾಯ ನ್ಯಾಯಾಧೀಶರು ಮೊದಲನೇದಾಗಿ ನಮ್ಮ ಅಂಗನವಾಡಿ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿಗಳು ಹಾಗೂ ನಮ್ಮ ಉಪನಿರ್ದೇಶಕರ ಕ- ಕಚೇರಿಗೆ ಮೊದಲು ಫಸ್ಟವಾಗಿ ವಿಸಿಟ್ ಕೊಡಬೇಕು. ನಮ್ಗೆ ಏನೇನು ಸಪ್ಲೈ ಆಗಿದೆ, ಏನು ತೊಂದರೆ ಇದೆ, ನಮ್ಮ ಅಂಗನವಾಡಿ ಕೇಂದ್ರಗಳು ಯಾಕೆ ಲಾಕ್ ಇದೆ ಎಂಬುದು ಕೇಳಿಕೊಂಡು ಅವ್ರು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ವಿಸಿಟ್ ಯಾವಾಗಲೂ ಬಂದ್ರೆ ನಾವು ಅಂಗನವಾಡಿ ಕೇಂದ್ರದಲ್ಲಿ ಇದ್ದು ಕೆಲಸ ಮಾಡಕ್ಕೆ ಸಿದ್ಧರಾಗಿದ್ದೇವೆ. ನಮಗೆ ಅಲ್ಲಿಂದ ಡಾಕ್ಟರ್ ಬರ್ತಾರೆ, ಆನೆ ಕೊಲ್ಲಿನ ಗೋಲಿ ಮಾತ್ರೆಗಳನ್ನು ಹೆಚ್ಚಿಸಿದಲ್ಲಿ ಡಿ ಸಿ ಅವರು ನಿಮಗೆ ಅಮಾನತು ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನೊಬ್ಬರು ಸೆನ್ಸಸ್ ಸರ್ವೇದವರು ಬರ್ತಾರೆ, ನೀವು ಮಾಡಲಿಲ್ಲ ಅಂದ್ರೆ ಜಿಲ್ಲಾ ತಹಸೀಲ್ದಾರ್ ಅವರಿಂದ ಸಿ ಎಸ್ ಅವ್ರಿಗೆ ವರದಿ ಹೋಗುತ್ತೆ, ನಿಮಗೆ ಸಿ ಎಸ್ ಅವರು ಅಮಾನತು ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ಎಷ್ಟು ಶೋಷಣೆಗೆ ಒಳಗಾಗಿ ನಾವು ಯಾವ ಕೆಲಸ ಮಾಡಬೇಕು ಅಂದ್ರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಗೊಂದಲಕ್ಕೆ ಒಳಗಾಗಿದ್ದೀವಿ. ಈ ಗೊಂದಲಗಳನ್ನು ಅಳಿಸಿ ಸೀಮಿತವಾಗಿ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲೇ ನಾವು ಕೆಲಸ ಮಾಡಬೇಕು, ಅಂಗನವಾಡಿ ಕಾರ್ಯಕರ್ತರಾಗಿ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣಗಳನ್ನು ನಡೆಸಬೇಕು ಎಂದು ಉಚ್ಚ ನ್ಯಾಯಾಲಯವು ತೀರ್ಪು ಮಾಡಿ ಯೋಜನೆ ಅಧಿಕಾರಿಗಳು ಹಾಗೂ ನಮ್ಮ ಉಪನಿರ್ದೇಶಕರ ಕ- ಕಚೇರಿಗೆ ಮೊದಲು ಫಸ್ಟವಾಗಿ ವಿಸಿಟ್ ಕೊಡಬೇಕು. ನಮ್ಗೆ ಏನೇನು ಸಪ್ಲೈ ಆಗಿದೆ, ಏನು ತೊಂದರೆ ಇದೆ, ನಮ್ಮ ಅಂಗನವಾಡಿ ಕೇಂದ್ರಗಳು ಯಾಕೆ ಲಾಕ್ ಇದೆ ಎಂಬುದು ಕೇಳಿಕೊಂಡು ಅವ್ರು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ವಿಸಿಟ್ ಯಾವಾಗಲೂ ಬಂದ್ರೆ ನಾವು ಅಂಗನವಾಡಿ ಕೇಂದ್ರದಲ್ಲಿ ಇದ್ದು ಕೆಲಸ ಮಾಡಕ್ಕೆ ಸಿದ್ಧರಾಗಿದ್ದೇವೆ. ನಮಗೆ ಅಲ್ಲಿಂದ ಡಾಕ್ಟರ್ ಬರ್ತಾರೆ, ಆನೆ ಕೊಲ್ಲಿನ ಗೋಲಿ ಮಾತ್ರೆಗಳನ್ನು ಹೆಚ್ಚಿಸಿದಲ್ಲಿ ಡಿ ಸಿ ಅವರು ನಿಮಗೆ ಅಮಾನತು ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನೊಬ್ಬರು ಸೆನ್ಸಸ್ ಸರ್ವೇದವರು ಬರ್ತಾರೆ, ನೀವು ಮಾಡಲಿಲ್ಲ ಅಂದ್ರೆ ಜಿಲ್ಲಾ ತಹಸೀಲ್ದಾರ್ ಅವರಿಂದ ಸಿ ಎಸ್ ಅವ್ರಿಗೆ ವರದಿ ಹೋಗುತ್ತೆ, ನಿಮಗೆ ಸಿ ಎಸ್ ಅವರು ಅಮಾನತು ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ಎಷ್ಟು ಶೋಷಣೆಗೆ ಒಳಗಾಗಿ ನಾವು ಯಾವ ಕೆಲಸ ಮಾಡಬೇಕು ಅಂದ್ರೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಗೊಂದಲಕ್ಕೆ ಒಳಗಾಗಿದ್ದೀವಿ. ಈ ಗೊಂದಲಗಳನ್ನು ಅಳಿಸಿ ಸೀಮಿತವಾಗಿ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲೇ ನಾವು ಕೆಲಸ ಮಾಡಬೇಕು, ಅಂಗನವಾಡಿ ಕಾರ್ಯಕರ್ತರಾಗಿ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣಗಳನ್ನು ನಡೆಸಬೇಕು ಎಂದು ಉಚ್ಚ ನ್ಯಾಯಾಲಯವು ತೀರ್ಪು ಮಾಡಿದರೂ ಅದನ್ನು ಉಲ್ಲಂಘನೆ ಮಾಡಿ ನಮ್ಮ ಪದೇ ಪದೇ ಹಲವಾರು ಇಲಾಖೆಗಳಲ್ಲಿ ತೊಡಗಿಸಿ ನಮ್ಮನ್ನು ಕೆಲಸ ತೆಗೆದುಕೊಳ್ಳೋದು, ಕೈ ಬಿಡಿಸೋದು ಹಾಗೂ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಗ್ಯಾಸ್ಗಳನ್ನು ಸರಿಯಾದ ಸಮಯಕ್ಕೆ ಕೊಡಬೇಕು, ಆಹಾರ ಸರಿಯಾದ ಸಮಯಕ್ಕೆ ಕೊಡಬೇಕು, ಮೊಟ್ಟೆಗಳನ್ನು ಸರಿಯಾದ ಸಮಯಕ್ಕೆ ಕೊಡಬೇಕು, ನಮ್ಮ ಮ- ನಮ್ಮ ಮ- ಅಂಗನವಾಡಿ ಕೇಂದ್ರದ ಬಾಡಿಗೆಯನ್ನು ಸರಿಯಾದ ಸಮಯಕ್ಕೆ ಕೊಡಬೇಕು. ಕೊಟ್ಟಿದ ಬಳಿಕ ನಾವು ಹಗಲು ರಾತ್ರಿ ನೀವು ಯಾವುದು ಕೆಲಸ ಹೇಳಿದ್ರು ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಒಂದು ವೇಳೆ ಇವೆಲ್ಲವನ್ನು ಸರ್ಕಾರ ನಮಗೆ ಕೊಡದಿದ್ದಲ್ಲಿ ಉಗ್ರವಾದ ಹೋರಾಟ ಮಾಡಿ ಅಂಗನವಾಡಿ ಕೇಂದ್ರಗಳನ್ನು ಬಂದಿಟ್ಟು ನಮ್ಗೆ ಯಾವ ವರದಿಗಳನ್ನು ಕೊಡಲಾರದೇ ಮುಂದಿನ ಮೂವತ್ತನೇ ತಾರೀಕು ಒಳಗಾಗಿ ನಾವು ಮಾಡದಿದ್ದಲ್ಲಿ ಉಗ್ರವಾದ ಹೋರಾಟ, ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ನಾವು ಹೋರಾಟ ಮಾಡಲು ನಮ್ಮ ಬೀದರ್ ತಾಲೂಕಿನ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ನಮ್ಮ ಸ್ವಾತಂತ್ರ್ಯ ಸಂಘಟನೆಯಿಂದ ಮುಂದೆಜ್ಜೆ ಇಡಲಾಗಿದೆ ಎಂದು ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಟ್ಟು, ನನ್ನ ಹೆಸರು ಶ್ರೀಮತಿ ಲಕ್ಷ್ಮೀ ದಂಡೆ.